ಲಕ್ಷ್ಮಿ ಬರ್ಲಿಕ್ಕೆ ಕಾರಣ ಆಗ್ತದ. ಹಂಗಾಗಿ ಆ ಮಯೂರೇಶ್ವರ ಆ ಈ ಮೋರ್ಗಾಂವ್ನಲ್ಲಿ ಮೋರ್ಗಾಂವ್ನಲ್ಲಿ ಹುಟ್ಟಿರ್ತಕ್ಕಂಥ ಬಾಲಕ ಮೋರಯ್ಯ ಬಂದು ಎಲ್ಲಿ ಚಿಂತಾಮಣಿ ಥೇವೂರ್ನಲ್ಲಿರ್ತಕ್ಕಂಥ ಚಿಂತಾಮಣಿಯಲ್ಲಿ ಚಿಂತಾಮಣಿ ದೇವತೆಯ ದರ್ಶನ, ಗಣೇಶನ ದರ್ಶನವನ್ನು ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿ ದಿನಾಲು ಕೂಡ ಧ್ಯಾನ ತಪಸ್ಸು ಪೂಜೆ ಮಾಡ್ತಿರ್ತಾರೆ. ಮಾಡ್ತಿರ್ಬೇಕಾದ ಸಂದರ್ಭ ಹೆಂಗಾಗ್ತದಪ್ಪ ಅಂತಂದ್ರ ಅವ್ರ ಧ್ಯಾನ ತಪಸ್ಸು ಅಲ್ಲಿ ಚಿಂತಾಮಣಿ ಊರು ಕ್ಷೇತ್ರ, ಚಿಂತಾಮಣಿ ಕ್ಷೇತ್ರದಲ್ಲಿ ಅಲ್ಲಿ ತಪಸ್ಸು ಮಾಡ್ತಿರ್ತಕ್ಕಂಥ ಸಂದರ್ಭದೊಳಗ ಹೇಗ್ ತಪಸ್ಸು ಮಾಡ್ತಿರ್ತಾರ ಮೋರಯ್ಯ ಅಂತಂದ್ರೆ, ಕಣ್ಣು ಮುಚ್ಚಿ ಮೂಗಿನ ತುದಿಯಲ್ಲಿ, ನಾಸಿಕಾಗ್ರದಲ್ಲಿ ಅಂತ ಹೇಳ್ತೀವಿ, ನಾಸಿಕದ ಅಗ್ರದಲ್ಲಿ ಅಂದ್ರೆ ಮೂಗು, ಮೂಗಿನ ತುದಿ ಅಥವಾ ಹಣೆಯ ಅಗ್ರ ಭಾಗದಲ್ಲಿ ಅಲ್ಲಿ ಕಣ್ಣು ಮುಚ್ಚಿ ಗಣೇಶನನ್ನ ಸ್ಮರಿಸ್ಕೊಳ್ತಿರ್ತಾರ ಅವ್ರು. ಇವಾಗ ನಾವು ಮುಂಚೆ ಮಾಡಿದಿವಲ್ಲ, ಒಂದು ನಿಮಿಷ ಗಣೇಶನನ್ನ ನಾವು ಸ್ಮರಿಸ್ಕೊಳ್ಬೇಕಂತ ಹೇಳಿ, ಅದನ್ನ ಅವರು ಯಾವಾಗ್ಲೂ ಸ್ಮರಿಸ್ಕೊಳ್ತಿರ್ತಾರೆ. ಆ ರೀತಿ ಸ್ಮರಿಸ್ತಾ ಸ್ಮರಿಸ್ತಾ ಅವ್ರು ಒಂದ್ಸರಿ ಹೆಂಗ ಆಗ್ಬಿಡ್ತಪ್ಪ ಅಂತಂದ್ರ, ಎಷ್ಟು ಗಾಢವಾಗಿ ಧ್ಯಾನಕ್ಕೆ ಮುಳುಗಿರ್ತಾರಪ್ಪ ಅಂತಂದ್ರ ಅದಕ್ಕೆ ಸಮಾಧಿ ಸ್ಥಿತಿ ಅಂತ ಹೇಳ್ತೇವೆ ನಾವು. ಆ ಸಮಾಧಿ ಸ್ಥಿತಿಗೆ ತಲುಪಿದಾಗ ಅವರು ಲೋಕದ ಪರಿಜ್ಞಾನ ಎಲ್ಲವನ್ನೂ ಹೋಗಿ ಸಾಕ್ಷಾತ್ ಒಂದ್ ದಿವ್ಯ ಲೋಕದೊಳಗೆ ಹೋಗುದಂಗ ಆಗಿರ್ತತಿ. ಅಂತ ಸಂದರ್ಭದೊಳಗೆ ಏನಾಗ್ತದೆ ನೋಡ್ರಿ, ಅದು ದಟ್ಟ ಅಡವಿ ಇರ್ತದ. ಆ ಅಡವಿ ಒಳಗ ಏನಿರ್ತಾವ, ಕ್ರೂರ ಮೃಗಗಳು ಇರ್ತಾವ. ಅಂತ ಸಂದರ್ಭದೊಳಗ ಅಲ್ಲಿ ಒಂದು ಹುಲಿ ಬರ್ತದ. ಹುಲಿ ಬಂದಂತದ್ದೇ ಮನುಷ್ಯ ಕೂತಾನಂದ್ರ ಬಿಡ್ತದೇನ್ರಿ ಅದು? ಹುಲಿ ಹಸದ್ ಬಂದಿರ್ತೈತಿ, ಅದು ಜಿಗಿತಾ ಜಿಗದ ಬಿಡ್ತತಿ. ಜಿಗದು ಇನ್ನೇನ ಮೋರಯ್ಯನ ಮೇಲೆ ಬೀಳ್ಬೇಕಂತತಿ. ಆ ಜೀವಂತ ಹುಲಿ ಹೋಗಿ ಏನಾಗ್ಬಿಡತಪ್ಪ ಅಂದ್ರ ಕಲ್ಲಾಗಿ ಬಿಡ್ತದ ನೋಡ್ರಿ. ಜೀವಂತ ಹುಲಿ ಹೋಗಿ ಏನಾಯ್ತು, ಕಲ್ಲಾಯ್ತು. ಕಲ್ಲ ಆಗಿ ಹಂಗೆ ನಿಂತು ಬರ್ತದ ಹುಲಿ. ಇಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಇರ್ತಕ್ಕಂತ ಮೋರಯ್ಯ ಅದೇ ಸಮಾಧಿ ಸ್ಥಿತಿಯೊಳಗೆ ಮುಂದುವರಿತಾರೆ. ಧ್ಯಾನ ಮಾಡ್ತಾ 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 ಅವ್ರು ದಿನಗಟ್ಟಲೆ ಅದ್ರೊಳಗೆ ಮುಳುಗಿ ಹೋಗಿರ್ತಾರ. ಅಂದ್ರೆ ಈ ರೀತಿ ಧ್ಯಾನ ಒಂದು ನಿಮಿಷದಿಂದ ಪ್ರಾರಂಭವಾಗಿರ್ತಕ್ಕಂಥ ಧ್ಯಾನ ನಮ್ಮ ಯಥಾಶಕ್ತಿ. ಮೋರಯ್ಯ ಗೋಸ್ವಾಮಿಗೆ ಅಷ್ಟು ಶಕ್ತಿ ಇತ್ತು. ಅಂದ್ರೆ ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ ಧ್ಯಾನ ಮಾಡ್ತಕ್ಕಂಥ ಶಕ್ತಿ ಇತ್ತು. ಅದಕ್ಕೆ ನಮಗ್ ಒಂದ್ ನಿಮಿಷ ಆದ್ರೂ ಮಾಡುವಂತ ಧ್ಯಾನ ಮಾಡ್ತಕ್ಕಂಥ ಶಕ್ತಿ ಇಲ್ವೇನೋ ಅಂತ. ಒಂದ್ ನಿಮಿಷ ಆದ್ರೂ ಧ್ಯಾನ ಮಾಡ್ಬೋದಲ್ಲ ನಾವು. ಪೂಜೆ ಮಾಡಿದ ನಂತರ ಒಂದ್ ನಿಮಿಷ ಕೂತು ಬಿಡೋದು ಜಗಲಿ ಮುಂದೆ ಕುಂತು ಕಣ್ ಮುಚ್ಚೋದು. ಕಣ್ ಮುಚ್ಚಿ ಜಗಲಿ ಮುಂದೆ ಯಾವ ದೇವ್ರ ಇರ್ತಾವೋ ಅದೇ ದೇವರನ್ನ ನಾವು ಕಣ್ ಮುಚ್ಚಿ ನಮ್ಮ ಹೃದಯದೊಳಗೆ ನೆನೆಸ್ಕೊಳ್ಳೋಣ. ಇದಕ್ಕ ದರ್ಶನ ಅಂತ ಕರಿತೀವಿ. ದರ್ಶನ ಅಂದ್ರೆ ಏನ್ರಿ? ನೋಡುದು, ನೋಡುದು, ನೋಡುದು. ಹೊರಗಿಂದ ದೇವ್ರ ನೋಡ್ತೇವಿ, ಕಣ್ಣು ಮುಚ್ಚಿದ ಮ್ಯಾಗನು ಮನಸ್ಸಿನೊಳಗು ದೇವ್ರ ನೋಡ್ಬೇಕು ನಾವು. ಇದನ್ನ ಕಲಿಯೋದು, ಇದಕ್ಕೆ ದರ್ಶನ ಅಂತ ಕರಿತೇವೆ ನಾವು. ಆ ರೀತಿಯಾಗಿ ಮನಸ್ಸಿನೊಳಗ ದರ್ಶನವನ್ನ ಮಾಡ್ತಿರ್ತಾರೆ ಗೋ ಮೋರಯ್ಯ ಗೋಸ್ವಾಮಿ. ಈ ರೀತಿ ನೋಡಿ, ಹುಲಿನೇ ಹುಲಿ ಅಂತ ಹುಲಿನೇ ಕಲ್ಲಾಗಿ ಬಿಡ್ತಂದ್ರೆ ಅವರಲ್ಲಿ ಎಷ್ಟು ತಪಸ್ಸಿನ ಶಕ್ತಿ ವೃದ್ಧಿ ಆಗಿತ್ತು ಅಂತ ಗೊತ್ತಾಗತ್ತ. ಮುಂದೆ ಏನಾಗ್ತದಪ್ಪ ಅಂತಂದ್ರ ಅವ್ರ ತಪಸ್ಸಿನ ಶಕ್ತಿ, ಅವರಲ್ಲಿ ದಿವ್ಯ ತೇಜಸ್ಸು, ಅವ್ರ ವ್ಯಕ್ತಿತ್ವ ಯಾವ ರೀತಿ ನಿರ್ಮಾಣ ಆಗ್ತಪ್ಪ ಅಂತಂದ್ರ ಅವ್ರು ನೋಡಿದ್ರೆ ಒಂಥರ ವಿಶೇಷವಾದ ಆಕರ್ಷಣೆ ಆಗ್ತಿತ್ತು. ಅವ್ರ ಸಮೀಪ ಹೋಗಿ ಕುತ್ಕೋಬೇಕು, ಅವ್ರ ಮುಂದೆ ಕುತ್ಕೋಬೇಕು, ಅವ್ರನ್ನೇ ನೋಡ್ಬೇಕು. ಅವ್ರು ನಮ್ಮನ್ನ ನೋಡಿದ್ರೆ ಸಾಕು, ನಮಗ್ ಒಂಥರ ಹಗರ್ ಆಗ್ತೈತಿ ಅಂತೇಳಿ ಜನರಿಗೆಲ್ಲ ಅನ್ಸ್ಲಿಕ್ಕೆ ಚಾಲ ಚಾಲ ಆಯ್ತು. ಅಂತ ದಟ್ಟ ಅಡವಿ ಒಳಗ್ ಇದ್ರು ಕೂಡ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲಾ ಜನರಿಗೂ ಕೂಡ ಇಲ್ಲೊಬ್ಬ ಮಹಾ ತಪಸ್ವಿ ಅದಾನ, ಮೋರಯ್ಯ ಗೋಸ್ವಾಮಿ ಅಂತಕ್ಕಂಥ ತಪಸ್ವಿ ಅದಾನ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗಕ್ ಚಾಲು ಆಗ್ತತಿ. ಜನರಿಗೆ ಗೊತ್ತಾದ ತಕ್ಷಣ ಏನಾಗತ್ ನೋಡ್ರಿ, ಜನರಿಗೆ ನೂರ ಎಂಟು ಕಷ್ಟಗಳು ಸಂಸಾರದೊಳಗೆ, ನೂರ ಎಂಟು ಕಷ್ಟಗಳು ತಾಪತ್ರೆಗಳು ಇರ್ತಾವ. ಅವೆಲ್ಲವನ್ನೂ ಕೂಡ ಪರಿಹರಿಸ್ಕೋಬೇಕಾಗಿರ್ತದ, ಅವ್ರ ಜೀವನದೊಳಗೆ ಮುಂದುವರಿಬೇಕಾಗಿರ್ತದೆ. ಹಾಗಾಗಿ ಜನ ಏನ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ ಅಂತಂದ್ರ ಮೋರಯ್ಯ ಗೋಸ್ವಾಮಿ ಅಂತ ಬರ್ತಿರ್ತಾರೆ. ದಿನಾಲು ಆ ತಪಸ್ವಿ ಹತ್ರ ಬರೋದು, ಕುತ್ಕೊಳ್ಳೋದು, ತಮ್ಮ ಅವ್ರ ಮಾತುಗಳನ್ನ ಕೇಳೋದು, ಹಾಗೆ ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋದು. ಅವರ ಆಶೀರ್ವಾದದಿಂದ ಅವ್ರು ತಮ್ಮ ಕಷ್ಟಗಳನ್ನೆಲ್ಲವನ್ನೂ ಕೂಡ ಪರಿಹರಿಸ್ಕೊಂಡು ಹೋಗ್ತಿರ್ತಾರ ಅವರೆಲ್ಲ ಜನ. ಹಿಂಗಾಗಿ ದಿನ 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 ಏನಾಗ್ತಾ ಹೋಯ್ತಪ್ಪ ಅಂತಂದ್ರ ಆ ಬರ್ತಕ್ಕಂತ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತು. ದಿನ ಜಾಸ್ತಿ ಜನ, ಹೆಚ್ಚೆಚ್ಚು ಜನ ಹೆಚ್ಚೆಚ್ಚು ಜನ ಬರ್ತಾ ಬರ್ತಾ ಹೋದಂಗ್ ಹೋದಂಗ್ ಏನಾಗ್ತದಪ್ಪ ಅಂತಂದ್ರ ಜನರಿಗೆಲ್ಲ ಕಷ್ಟ ಪರಿಹಾರ ಆಗ್ತಾ ಹೋಯ್ತು. ಅವ್ರ ಕೀರ್ತಿ ಎಲ್ಲೆಡೆ ಹರಡಾಕ ಪ್ರಾರಂಭ ಆಯ್ತು ಮೋರಯ್ಯ ಗೋಸ್ವಾಮಿದು. ಆದ್ರೆ ಆ ತಪಸ್ವಿಗೆ ಏನಾಗಿರ್ಬೇಕು ಪರಿಸ್ಥಿತಿ, ಅವರ ಸಾಧನೆ, ಅವರ ತಪಸ್ಸು, ಮುಂದೆ ಅವ್ರ ಗಣೇಶನನ್ನ ಕಾಣತಕ್ಕಂತ ಆಸೆ, ಇವೆಲ್ಲವೂ ಕೂಡ ಅವರಿಗೆ ತೊಂದರೆ ಆಗ್ಲಿಕ್ಕೆ ಪ್ರಾರಂಭ ಆಯ್ತು. ಆಯ್ತು, ನನ್ನ ತಪಸ್ಸು ಅದು ಏನೋ ಅವ್ರಿಗೆ ಗರ್ವ ಇರಂಗಿಲ್ಲ, ಅಹಂಕಾರ ಇರಂಗಿಲ್ಲ ತಪಸ್ವಿಗೆ. ಅವ್ರು ನಾನು ತಪಸ್ ಮಾಡಿ ನನ್ನ ತಲೆ ಸಾಕಷ್ಟು ಜನ ಬರಾಕತ್ತಾರಪ್ಪ ಅಂತೇಳಿ ಏನ್ ಮಾಡ್ಕೊಳಂಗಿಲ್ಲ ಅವರು. ನಾನು ಏ ನಾನು ಬಹಳ ಶ್ರೇಷ್ಠ, ನಾನು ಬಹಳ ದೊಡ್ಡ ವ್ಯಕ್ತಿ ನಾನು ಅಂತೇಳಿ ಅನ್ಕೋತಾರಂಗಿಲ್ಲ ಅವ್ರು. ಬಹಳ ಸಾಧು ವ್ಯಕ್ತಿತ್ವ, ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು ಇದ್ರಲ್ಲ ಆತರ ಬಹಳ ಸಾಧು ವ್ಯಕ್ತಿತ್ವ, ಮುಗ್ಧತೆ, ಹಾಗೆ ದಿವ್ಯ ತೇಜಸ್ಸು ಆ ಮಹಾಸಂತರಲ್ಲಿ ಇರ್ತದ. ಅವ್ರಂತಲ್ಲಿ ಹೋಗಿ ಕೂತ್ರ ಸಾಕು, ಅವರ ಬಂದು ಕೃಪಾ ದೃಷ್ಟಿ ನಮ್ಮ ಮೇಲೆ ಬಿದ್ರೆ ಸಾಕು, ನಾವೇನು ಹೇಳೋದು ಬೇಕಾಗಿಲ್ಲ. ಅವರ ಪಾದ ಸ್ಪರ್ಶ ಮಾಡಿದ್ರೆ ಸಾಕು, ನಾವೇನು ಕೇಳ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಮನಸ್ಸಿನಲ್ಲಿ ನಮಗೆ ಗೊತ್ತಿರಲಾರ್ದ ಇರ್ತಕ್ಕಂತ ಆಸೆಗಳು ಕೂಡ ಇರ್ತಾವ, ನಮಗೆ ಗೊತ್ತಿರಲಾರ್ದ ಇಲ್ಲದೆ ಇರ್ತಕ್ಕಂತ ಕಷ್ಟಗಳು ಕೂಡ ಕೂಡ ದೂರ ಆಗ್ತಿರ್ತಾವ. ಅಂತ ಒಂದು ಶಕ್ತಿ ಆ ಮಹಾ ತಪಸ್ವಿಗಳಲ್ಲಿ ಇರ್ತದ. ಹಂಗಾಗಿ ಅಲ್ಲಿನೂ ಕೂಡ ಹಾಗೆ ಆಗ್ಲಿಕ್ಕೆ ಪ್ರಾರಂಭ ಆಯ್ತು. ಭಕ್ತರ ಸಂಖ್ಯೆ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆದ್ರೆ ಆ ಮೋರಯ್ಯ ಗೋಸ್ವಾಮಿಗೆ ಒಂದು ತೊಂದರೆಗಳು ಪ್ರಾರಂಭ ಆಗ್ತಾ ಇತ್ತು. ಏನ್ ತೊಂದ್ರೆ? ನನ್ನ ತಪಸ್ಸಿನಲ್ಲಿ ತಲ್ಲಿನ ಆಗ್ಲಿಕ್ಕೆ ಪ್ರಾ ಆಗ್ತಾ ಇಲ್ಲಲ್ಲ ನನಗೆ. ಭಕ್ತರಿಗೆ ಬಂದ ತಕ್ಷಣ ಅವ್ರಿಗೆ ಇಲ್ಲ ಅನ್ನಕ್ ಬರಂಗಿಲ್ಲ, ಅವ್ರಿಗೆ ಕಷ್ಟಗಳು ನೋಡಿ ಅವ್ರು ಸುಮ್ ಕುಂದ್ರಕೊಳಕ್ ಆಗ್ಲಿಲ್ಲ, ಅವ್ರೆಲ್ಲ ಪರಿಹರಿಸ್ಬೇಕಲ್ಲ. ಹಂಗಾಗಿ ಇವೆಲ್ಲ ಆದ ತಕ್ಷಣ ಅವ್ರಿಗೆ ಮನಸ್ಸಿಗೆ ಒಂಥರ ಕಸಿವಿಸಿ ಆಗ್ಲಿಕ್ಕೆ ಸಹ ಪ್ರಾರಂಭ ಆಗ್ತದ. ಹಂಗಾಗಿ ಒಂದ್ ಸ್ವಲ್ಪ ಒಂದ್ ದಿನ ಆದ್ಮೇಲೆ ಏನ್ ಮಾಡ್ತಾರ, ಒಂದ್ ನಿರ್ಧಾರಕ್ಕೆ ಬರ್ತಾರ ಅವ್ರು. ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ರಾತ್ರೋ ರಾತ್ರಿ ಯಾರಿಗೂ ಹೇಳಾರ್ದ ಕೇಳಾರ್ದ ಮುಂದಿನ ಕ್ಷೇತ್ರಕ್ಕೆ ಹೋಗ್ತಾರ ಅವ್ರು. ಮುಂದಿನ ಕ್ಷೇತ್ರ ಯಾವ್ದಪ್ಪ ಅಂತಂದ್ರ ಚಿಂಚವಾಡ ಅಂತ. ಆ ಚಿಂಚವಾಡದ ಕ್ಷೇತ್ರದ ಸಮೀಪದಲ್ಲಿ ಅಲ್ಲಿ ಒಂದು ನದಿ ಇರ್ತದೆ, ನೆನಪಿಟ್ಕೋಬೇಕು ಇವೆಲ್ಲ ಹೆಸರುಗಳು. ಅಲ್ಲಿ ಯಾವ ನದಿ ಬರ್ತದಪ್ಪ ಅಂತಂದ್ರ ಪಾವನ ನದಿ ಅಂತೇಳಿ. ಮುಂಚೆ ಥೇವೂರ್ನಲ್ಲಿ ನದಿ ಹೆಸರೇನು ಅಂತಂದ್ರೆ ಅಲ್ಲಿ ಮೂಲ ಮೂಟ. ಇಲ್ಲಿ ಮರಾಠಿ ಹೆಸರುಗಳು ಇವೆಲ್ಲ ಸ್ವಲ್ಪ ವಿಶೇಷ ಅನಿಸ್ಬೋದು. ಆದ್ರ ಇಲ್ಲಿ ಮುಂದಿನ ಕ್ಷೇತ್ರ ಯಾವುದು? ಚಿಂಚವಾಡ. ಆ ಚಿಂಚವಾಡ ಕ್ಷೇತ್ರದಲ್ಲಿ ಇರ್ತಕ್ಕಂತ ನದಿ ಯಾವ್ದಪ್ಪ ಅಂತಂದ್ರ ಅಲ್ಲಿ ಪಾವನಾ ನದಿ ಅಂತೇಳಿ. ಆ ಪಾವನಾ ನದಿ ಅಲ್ಲಿನೂ ಕೂಡ ದಟ್ಟ ಅಡವಿ ಇರ್ತದೆ ಸುತ್ತಮುತ್ತಲು. ಆ ದಟ್ಟ ಅಡವಿಯಲ್ಲಿ ವಿಜಯದೇವಿ ಅಂತೇಳಿ ಒಂದು ದೇವಸ್ಥಾನ ಇರ್ತದೆ, ವಿಜಯಾದೇವಿ ಅಂತೇಳಿ. ಇಲ್ಲಿ ದೇವಿ ದೇವಸ್ಥಾನ ಅದು. ಆ ವಿಜಯಾದೇವಿ ಅಂತಕ್ಕಂಥ ದೇವಸ್ಥಾನ ಒಂದು ಕಾಡಿನೊಳಗಿರ್ತದ, ಜನರ ಸಂಪರ್ಕದಿಂದ ಸ್ವಲ್ಪ ದೂರ ಇರ್ತದ. ಅಲ್ಲಿ ಅವ್ರಿಗೆ ಪ್ರಶಾಂತವಾದ ವಾತಾವರಣ ಅನಿಸ್ತವ್ರಿಗೆ. ಮುಂಚೆ ತೇವೂರಿನೊಳಗು ಪ್ರಶಾಂತವಾದ ವಾತಾವರಣ ಅನಿಸ್ತಿತ್ತು, ಅಲ್ಲಿ ಜನ ಬರ್ತಿದ್ದಿಲ್ಲ. ಆದ್ರೆ ಇವ್ರು ಯಾವಾಗ ತಪಸ್ಸು ಮಾಡ್ತಾ ಮಾಡ್ತಾ ಇವ್ರ ಶಕ್ತಿ ಹೆಚ್ಚಾಯ್ತು, ಜನರಿಗೆ ಇವ್ರ ಬಗ್ಗೆ ಗೊತ್ತಾಗಿ ಎಲ್ಲರೂ ಕೂಡ ಬರಾಕತ್ರು. ಅದೇ ರೀತಿ ಇಲ್ಲಿನೂ ಕೂಡ ಚಿಂಚವಾಡೊಳಗೆ ಏನಾಯ್ತು ಅಂತಂದ್ರ ಅಲ್ಲಿ ಪ್ರಶಾಂತವಾದ ವಾತಾವರಣ ಸಿಕ್ತವ್ರಿಗೆ, ಅಲ್ಲಿ ತಪಸ್ ಮಾಡ್ಬೇಕು ಅಂತೇಳಿ ಅನ್ಕೊಂಡು ಅದು ವಿಜಯಾದೇವಿ ದೇವಸ್ಥಾನದೊಳಗ ಮಲ್ಕೊಳ್ಳೋದು. ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡುದು, ಪಾವನಾ ನದಿಗೆ ಹೋಗುದು, ಪಾವನಾ ನದಿ ಒಳಗ ಮಿಂದೇಳುದು, ಅಲ್ಲಿ ಸ್ನಾನ ಮಾಡುದು. ಸ್ನಾನ ಮಾಡಿ ಬಂದು ಏನ್ ಮಾಡುದು, ಆ ನದಿಯ ಪಕ್ಕದಲ್ಲಿ ಒಂದು ಅಡವಿ ಒಳಗ ಒಂದು ಕಲ್ಲು ಬಂಡೆ ಮೇಲೆ ಕುತ್ಕೊಂಡು ಅಲ್ಲಿ ಒಂದು ಮರದ ಅಡಿ ಕುತ್ಕೊಂಡು ಏನ್ ಮಾಡೋದು, ಧ್ಯಾನ ಮಾಡೋದು. ಧ್ಯಾನ, ತಪಸ್ಸು, ಜಪ, ಆಮೇಲೆ ದೇವರ ಹಾಡುಗಳನ್ನೇ ಹಾಡೋದು, ಇವೆಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಅಲ್ಲಿ ಅದೇ ತರ ಅವರು ತಪಸ್ಸು, ನಿರಂತರ ಧ್ಯಾನ ಇವೆಲ್ಲ ಮಾಡ್ತಾ ಹೋದಂಗ ಹೋದಂಗ ಯಥಾ ರೀತಿ ಹೇಗೆ ತೇವೂರೊಳಗ ಆಯ್ತು ಅದೇ ತರ ಇಲ್ಲಿನೂ ಕೂಡ ಅವ್ರಿಗೆ ಏನಾಯ್ತಪ್ಪ ಅಂತಂದ್ರ ಭಕ್ತರ ಪ್ರವಾಹ ಹರಿದು ಬರ್ಲಿಕ್ಕೆ ಪ್ರಾರಂಭ ಆಯ್ತು. ಆದ್ರೆ ಒಂದು ಕೆಲಸ ಏನಾಗತ್ತಪ್ಪ ಅಂತಂದ್ರ ಅಲ್ಲಿ ಗಣೇಶನ ಒಂದು ದರ್ಶನ ಆಗಿರುತ್ತೆ ಅವ್ರಿಗೆ ಒಂದ್ಸರಿ. ಆ ಗಣೇಶನ ದರ್ಶನದಿಂದ ಅವ್ರಿಗೆ ಒಂದ್ ಸ್ವಲ್ಪ ತೃಪ್ತಿ ಇರತ್ತ. ಆ ತೃಪ್ತಿಯಿಂದಾಗಿ ಏನಾಗತ್ತಪ್ಪ ಅಂತಂದ್ರೆ ಅವರಿಗೆ ಅಲ್ಲಿ ಬರ್ತಕ್ಕಂತ ಭಕ್ತರಿಗೆ ಮತ್ತೆ ಯಥಾ ರೀತಿ ಅವರ ಕಷ್ಟಗಳನ್ನ ಪರಿಹಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಇಲ್ಲಿ ಅವರು ಭಕ್ತರಿಂದ ದೂರ ಉಳಿಲಿಕ್ಕೆ ಪ್ರಯತ್ನ ಮಾಡಂಗಿಲ್ಲ. ಭಕ್ತರ ಜೊತೆಗೇನೆ ಯಾವಾಗ್ಲೂ ಒಡನಾಟ ಇಟ್ಕೊಂಡು ಅವ್ರ ಜೊತೆ ಅವ್ರಿಗೆ ಇರ್ತಕ್ಕಂಥ ಕಷ್ಟಗಳನ್ನ ಪರಿಹಾರ ಮಾಡುದು. ಅವ್ರು ಬಂದಂತ ಭಕ್ತರಿಗೆ ಎಲ್ರಿಗೂ ಕೂಡ ಅವ್ರ ಸ್ವಚ್ಛ ಅಲ್ಲಿ ಎಲ್ಲಿದ್ರು ಅಲ್ಲೇ ಇರ್ತಿದ್ರು, ಅವರಲ್ಲೇ ಹುಡುಕಾಡ್ಕೊಂಡು ಭಕ್ತರು ಬರ್ತಿದ್ರು. ಅಲ್ಲಿ ದಿನಾಲು ಭಕ್ತರು ಬಂದು ಬಂದು ಅವ್ರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಂಡು ಹೋಗ್ತಿದ್ರು. ಹಾಗಾಗಿ ಮೋರಯ್ಯ ಗೋಸ್ವಾಮಿ ಅವರ ಭಕ್ತ ಬಳಗ ಜಾಸ್ತಿ ಆಗ್ಲಿಕ್ಕೆ ಪ್ರಾರಂಭ ಆಯ್ತು. ಆದ್ರೆ ಗೋರ ಮೋರಯ್ಯ ಗೋಸ್ವಾಮಿ ಅವರಿಗೆ ತಮ್ಮ ಹುಟ್ಟೂರಾದಂತ ಊರ್ ಯಾವ್ದು? ಹ್ಮ್ ಮಯೂರೇಶ್ವರ ಇರ್ತಕ್ಕಂಥ ಊರ್ ಯಾವ್ದು? ಮೋರ್ಗಾಂವ್. ನೆನ್ಪಿಟ್ಟವ್ರಿ, ಒಳ್ಳೆ ಮೇಲೆ ರಿಪೀಟ್ ಮಾಡ್ತೇನೆ, ಅದೇ ನೆನಪು ಹಾರ್ತದ, ಬಟ್ ನೆನ್ಪಿಟ್ಟು. ಮೋರ್ಗಾಂವ್, ಮೋರಯ್ಯ ಮೋರ್ಗಾಂವ್. ಮೋರ್ಗಾಂವ್ ಊರ್ನಲ್ಲಿ ಇರ್ತಕ್ಕಂಥ ಮಯೂರೇಶ್ವರ ದೇವಸ್ಥಾನದೊಳಗ ಇರ್ತಕ್ಕಂಥ ಮಯೂಷ ಮಯೂರೇಶ್ವರ ಕಡೆನೆ ಲಕ್ಷ್ಯ ಇವ್ರಿಗೆ. ಅಲ್ಲಿ ಹುಟ್ಟೂರು. ಆಮೇಲೆ ಮೂಲ ಭಕ್ತಿ ಪ್ರಾರಂಭವಾಗಿದ್ದ ಗಣೇಶನ ಮೇಲೆ ಎಲ್ಲಿಂದ ಅಂತಂದ್ರ ಮಯೂರೇಶ್ವರನಿಂದಾಗಿ. ಮತ್ತೆ ಈ ಅಷ್ಟ ವಿನಾಯಕರಲ್ಲಿ ಇದು ಆದ್ಯ ದೇವತೆ ಅಂದ್ರ ಮೊದಲನೇ ಕ್ಷೇತ್ರ ಯಾವ್ದಪ್ಪ ಅಂತಂದ್ರ ಅದು ಮಯೂರೇಶ್ವರ, ಅದು ಮೋರ್ಗಾಂವ್ನಲ್ಲಿ ಇರ್ತಕ್ಕಂಥ ಮಯೂರೇಶ್ವರ. ಹಾಗಾಗಿ ಇವರು ಚಿಂಚವಾಡದ ಕ್ಷೇತ್ರದೊಳಗೆ ಇದ್ರು ಕೂಡ ಅವರಿಗೆ ಮಯೂರೇಶ್ವರ ಮೇಲೆ ಅಪಾರವಾದ ಭಕ್ತಿ, ಮೋರ್ಗಾಂವ್ ಸುಕ್ಷೇತ್ರದ ಮೇಲೆ ಅಪಾರವಾದ ಒಂದು ಗೌರವ ಇದ್ದ ಕಾರಣಕ್ಕಾಗಿ ಅವ್ರು ಏನ್ ಮಾಡಕ್ ಪ್ರಾರಂಭ ಮಾಡ್ತಾರಪ್ಪ ಅಂತಂದ್ರ ಚಿಂಚವಾಡದಿಂದ ಮೋರ್ಗಾಂವಿಗೆ ಪ್ರತಿ ತಿಂಗಳು ಚತುರ್ಥಿಯ ದಿನ, ಪ್ರತಿ ತಿಂಗಳು ಚತುರ್ಥಿಯ ದಿನ ಅಲ್ಲಿಗೆ ಹೋಗಿ ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾರ ಅವ್ರು. ಒಂದು ತಿಂಗಳು ತಪ್ಸಂಗಿಲ್ಲ ಅವ್ರು, ಪ್ರತಿ ತಿಂಗಳು ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಒಂದ್ ಬಿಸಿ ಜೋರಾದ ಮಳೆನೇ ಇರ್ಲಿ, ಬಿಸಿಲೇ ಇರ್ಲಿ, ದಟ್ಟವಾದ ಕಾಡಿರ್ಲಿ, ಕ್ರೂರ ಮೃಗಗಳಿದ್ರು ಕೂಡ ನಡು ನಡು ನಡುವೆ ನದಿಗಳು ಬಂದು ಬರ್ತಿದ್ರು ಕೂಡ ಅವ್ರು ರಾತ್ರಿನೇ ಇರ್ಲಿ ಹಗಲೇ ಇರ್ಲಿ ಅವರು ಒಂದು ದಿನಾನು ಒಂದ್ ಸಾರಿನೂ ತಪ್ಪಿಸದೆ ಪ್ರತಿ ತಿಂಗಳು ಚತುರ್ಥಿ ದಿನ ಅವರು ಮೋರ್ಗಾವಿಗೆ ಹೋಗಿ ಬರ್ತಿರ್ತಾರ. ಮೋರ್ಗಾವಿಗೆ ಹೋಗೋದು, ಮಯೂರೇಶ್ವರನ ದರ್ಶನ ಮಾಡೋದು, ಮಯೂರೇಶ್ವರನ ದೇವಸ್ಥಾನದೊಳಗೆ ಕೂತ್ಕೊಳ್ಳೋದು. ಪಂಚಮಿ ದಿನ ಚತುರ್ಥಿ ಆದ್ಮೇಲೆ ಪಂಚಮಿ ಬರೋದು. ಪಂಚಮಿಯ ದಿನ ಏನ್ ಮಾಡೋದು ಅಂತಂದ್ರೆ ಪಾರಾಯಣ ಮಾಡೋದು, ದೇವರ ಕೀರ್ತನೆ ಭಜನೆ ಇವೆಲ್ಲವನ್ನ ಮುಗಿಸ್ಕೊಂಡು ವಾಪಸ್ ಪಂಚಮಿಯ ಸಾಯಂಕಾಲ ವಾಪಸ್ ತಮ್ಮ ಕ್ಷೇತ್ರಕ್ಕೆ ಬರ್ತಿರ್ತಾರ. ಎಲ್ಲಿ ಚಿಂಚವಾಡಕ್ ಬರ್ತಿರ್ತಾರ. ಹಿಂಗ ಪ್ರತಿ ತಿಂಗಳು ನಡೀತಾ ಇರ್ತದ. ಪ್ರತಿ ತಿಂಗಳು ಚತುರ್ಥಿಗೆ ಹೋಗೋದು ಬರೋದು ಹೋಗೋದು ಬರೋದು ಈ ತರ ನಡೀತಿರ್ತದ. ಆದ್ರ ಇದು ಇದೇ ಸಂದರ್ಭದೊಳಗೆ ಏನಾಗ್ತಪ್ಪ ಅಂತಂದ್ರೆ ಅವ್ರಿಗೆ ಮುಂದೆ ಗುರುಗಳ ಆಜ್ಞಾನುಸಾರವಾಗಿ ಗುರುಗಳ ಮಾರ್ಗದರ್ಶನಾನುಸಾರವಾಗಿ ಅವರು ಮದುವೆ ಕೂಡ ಆಗ್ತಾರೆ. ಅಂದ್ರೆ ಗೃಹಸ್ಥಾಶ್ರಮಕ್ಕ ಕಾಲಿಡ್ತಾರೆ. ಉಮಾದೇವಿ ಅಂತಕ್ಕಂಥದ್ದು ಮೋರಯ್ಯ ಗೋಸ್ವಾಮಿಯವರ ಪತ್ನಿ ಹೆಸರು. ನೋಡ್ರಿ, ವಿಶೇಷ ಏನಪ್ಪಾ ಅಂತಂದ್ರೆ ಇದರಿಂದ ನಾವ್ ವಿಚಾರ ಏನ್ ತಿಳ್ಕೊಬೇಕಪ್ಪ ಅಂತಂದ್ರ ಗೃಹಸ್ಥರಿಗೂ ಮತ್ತು ಆಧ್ಯಾತ್ಮಿಕ ಜೀವನಕ್ಕೂ ಸಂಬಂಧ ಇಲ್ಲ ಅಂತ ತಿಳ್ಕೊತೇವೆ ನಾವು ಯಾವಾಗ್ಲೂ. ಮದುವೆ ಆದವ್ರು ದೇವ್ರಿಗೆ ನಮಗೆ ಸಂಬಂಧ ಇಲ್ಲ, ಹಾ ದೇವ್ರ ಬಾಳ ಪೂಜೆ ಮಾಡಾಕತ್ತಾರ ಸನ್ಯಾಸಿಗಳು ಆಗ್ಬೇಕಾಗತ್ತ, ಹಾ ಬಾಳ ಪೂಜೆ ದೇವ್ರಿಗೆ ಅವ್ರ ದೇವ್ರದಿಂದ ಅನ್ನಕತ್ತೀವಿ ಅಂದ್ರ ಮನಿ ಬಿಟ್ಟು ಎಲ್ಲಿ ಹೋಗೋದ್ ಪರಿಸ್ಥಿತಿ ಬರ್ತದೆ ಅಂತ ತಿಳ್ಕೊಂಡಿರ್ತೀವಿ. ನೋಡಿ, ಇದು ತಪ್ಪು ಕಲ್ಪನೆ ನಮ್ದು. ಅದು ನಾವು ಮನಿ ಬಿಟ್ಟು ಹೋಗ್ಬೇಕಂದ್ರ ಅದಕ್ಕೂ ಪೂರ್ವ ಜನ್ಮದ ಪುಣ್ಯ ಬೇಕು. ಅವರು ಕಷ್ಟಪಟ್ಟು ಹೋಗಿರಂಗಿಲ್ಲ, ಅವ್ರು ಅವ್ರು ಇಷ್ಟಪಟ್ಟು ಹೋಗಿರ್ತಾರ ಒಂದು. ಮತ್ತು ತಂದೆ ತಾಯಿಗೆ ಅದರ ಪುಣ್ಯ ಲಭಿಸಿರ್ತದ. ಆ ತಂದೆ ತಾಯಿ ಮಕ್ ಮಗ ಸಾಕ್ಷಾತ್ ದೇವ್ರ ಕಡೆ ಹೋಗ್ತದ ಅಂತಂದ್ರೆ ತಂದೆ ತಾಯಿ ಅದಕ್ಕಿಂತ ಹೆಚ್ಚಿನ ಒಂದು ನೆಮ್ಮದಿ ಇರ್ತದ. ಅದು ನಮಗ್ ಗೊತ್ತಿಲ್ಲ, ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಆದ್ರೆ ತಪ್ಪು ತಿಳ್ಕೊಳ್ಳೋದು ಒಂದ್ ಸ್ವಲ್ಪ ದೂರ ಮಾಡೋಣ. ಅಂದ್ರೆ ಗೃಹಸ್ಥರು ಕೂಡ ಆಧ್ಯಾತ್ಮಿಕ ಜೀವನವನ್ನು ನಡೆಸಬಹುದು, ಆಧ್ಯಾತ್ಮಿಕ ಜೀವಿಗಳು ಕೂಡ ಗೃಹಸ್ಥರ ಗೃಹಸ್ಥಾಶ್ರಮಕ್ಕೆ ತೆರಳಬಹುದು. ಸಾಕಷ್ಟು ಋಷಿ ಮುನಿಗಳನ್ನ ನೋಡಿ ನಮ್ಮ ಸಂತ ಪರಂಪರೆಯಲ್ಲಿ ಋಷಿ ಮುನಿಗಳು ಮದುವೆ ಆಗಿದ್ದವ್ರು ಅದಾರ, ಮದುವೆಯಾಗಿ ಮಕ್ಕಳನ್ನ ಪಡೆದಿರ್ತಾರ. ಆರ ದೇವರ ಧ್ಯಾನ, ತಪಸ್ಸು, ಧಾರ್ಮಿಕ ಜೀವನ ಇದರಿಂದ ದೂರ ಇರಂಗಿಲ್ಲ ಅವ್ರು. ನೋಡ್ರಿ, ನಾವೆಲ್ಲರೂ ಮದುವೆ ಆಗಿರ್ತೇವೆ, ನಮ್ಮ ಮನೆಯೊಳಗೆ ಜಗಲೈತಿ, ನಮ್ಮ ಮನೆಯೊಳಗೆ ದೇವ್ರ ಅದಾರ. ಆ ಯಾಕದಾರ ಅಂತಂದ್ರೆ ನಮ್ಮ ಹಿರಿಯರು ಋಷಿಮುನಿಗಳು ನೀವು ಮದುವೆ ಆಗ್ರಿ, ಸುಖದಿಂದ ಜೀವನ ಸಾಗಸ್ರಿ, ಚೆನ್ನಾಗಿ ಬದುಕ್ರಿ, ಎಲ್ಲಾ ಸಂಪತ್ತು ಎಲ್ಲವನ್ನು ಪಡ್ಕೋರಿ, ಆದ್ರ ಭಗವಂತನನ್ನ ಮರಿಬೇಡ್ರಿ, ಆ ಭಗವಂತನನ್ನು ಕೂಡ ನಿಮ್ಮ ಸಂಪತ್ತನ್ನಾಗಿ ಸ್ವೀಕಾರ ಮಾಡ್ಕೋರಿ ಅಂತ ತಿಳ್ಕೊಂಡು ಆ ಮಾರ್ಗದರ್ಶನ ಮಾಡ್ಕೊಂಡ್ ಮಾಡ್ಯಾರ. ಹಾಗಾಗಿ ಮೋರಯ್ಯ ಗೋಸ್ವಾಮಿಯವರು ಕೂಡ ಗುರುವಿನ ಮಾರ್ಗದರ್ಶನಾನುಸಾರವಾಗಿನೇ ಅವರು ಕೂಡ ಮದುವೆ ಆಗ್ತಾರ. ಉಮಾದೇವಿ ಅಂತಕ್ಕಂತ ಒಂದು ಪತ್ನಿಯನ್ನ ಪಡ್ಕೊಂತಾರ. ಆ ಉಮಾದೇವಿ ಮತ್ತು ಮೋರಯ್ಯ ಗೋಸ್ವಾಮಿ ಅವರು ಒಂದು ಪುತ್ರ ಕೂಡ ಜನಮನ ಜನನ ಆಗ್ತದ. ಅವರಿಗೆ ಪುತ್ರನ ಜನ ಪುತ್ರನನ್ನ ಪಡ್ಕೊಂತಾರ. ಆ ಪುತ್ರನ ಜನನ ಆದಂತಹ ಸಂದರ್ಭದೊಳಗ ಆ ಪುತ್ರನಿಗೂ ಕೂಡ ಅವ್ರೇನ್ ಹೆಸರಿಡ್ತಾರ ಅಂತಂದ್ರ ಚಿಂತಾಮಣಿ ಅಂತ ಹೆಸರಿಡ್ತಾರ. ಚಿಂತಾಮಣಿ ಯಾರು? ಗಣೇಶನ ಹೆಸರು. ಹಾಗಾಗಿ ಅವರ ಆರಾಧ್ಯ ದೇವನ ಹೆಸರನ್ನೇ ತನ್ನ ಮಗನಿಗೆ ಇಡ್ತಾರ. ಆ ಚಿಂತಾಮಣಿ ಅಂತಕ್ಕಂಥ ಇಟ್ಟಿರ್ತಕ್ಕಂಥ ಮಗನು ಕೂಡ ಭಕ್ತಿ ಭಾವದಲ್ಲಿ ಉನ್ನತಿಯನ್ನು ಮೆರಿತಾರ ಮುಂದೆ.
ಆ ಚಿಂತಾಮಣಿಯನ್ನ ಪಡ್ಕೊಂಡ ನಂತರನು ಕೂಡ ಅವರು ಸಂಸಾರದಲ್ಲಿದ್ರು ಕೂಡ ಅವರ ಮನಸ್ಸು ಮಯೂರೇಶ್ವರನ ಕಡೆ ಹರಿತಿರ್ತದ. ಪ್ರತಿ ತಿಂಗಳು ತಪಸ್ಸದೆ ಅವರು ಮಯೂ ಮೋರ್ಗಾವಿಗೆ ಹೋಗ್ತಿರ್ತಾರ, ಮಯೂರೇಶ್ವರನ ದರ್ಶನ ಮಾಡೋದು, ಮಯೂರೇಶ್ವರ ದೇವಸ್ಥಾನದೊಳಗ ಕುತ್ಕೊಂಡು ಪಾರಾಯಣ, ಗೀತೆ, ಆ ಭಜನೆ ಇವೆಲ್ಲವನ್ನು ಕೂಡ ಮಾಡ್ಕೊಂಡ್ ಬರ್ತಿರ್ತಾರ. ಎಷ್ಟು ತಪಸ್ಸದೆ ಹೋಗ್ತಿರ್ತಾರ, ತಪಸ್ಸಲಾಗ ಹೋಗ್ತಿರ್ತಾರ ಅಂತಂದ್ರ ನೋಡ್ರಿ, ನಾವು ನಾವು ಕೂಡ ಹೋಗ್ತಿರ್ತೇವಿ, ನಮ್ಮ ಮನೆ ದೇವ್ರಿಗೆ ಹೋಗ್ತಿರ್ತೇವಿ, ಎಲ್ಲೋ ಹೋಗ್ತಿರ್ತೇವಿ, ಅನಿವಾರ್ಯ ಕಾರಣ ಬಿಡೋ ಪರಿಸ್ಥಿತಿ ಬರ್ತದ. ಆದ್ರೂ ಕೂಡ ನಾವು ಮರಿಲಾರ್ದ ಹೋಗ್ಬೇಕು, ಇದು ಒಂದು ನಿಯಮ ಅಷ್ಟೇ. ಅದ್ರ ಪ್ರಯತ್ನ ಮಾಡ್ಬೇಕು, ಕಷ್ಟಗಳು ಎಲ್ರಿಗೂ ಬರ್ತಾವ, ಪ್ರಯತ್ನ ಮಾಡೋಣ ಅಷ್ಟೇ. ಆ ರೀತಿ ಅವರು ತಪಸ್ಸು ಎಷ್ಟು ನಿಷ್ಠೆಯಿಂದ ಹೋಗ್ತಿರ್ತಾರ ಅಂತಂದ್ರೆ ಸಾಕ್ಷಾತ್ ಗಣೇಶನಿಗೆ ಅನ್ಸ್ಲಿಕ್ಕೆ ಪ್ರಾರಂಭ ಆಗ್ತದಂತ. ಗಣೇಶನಿಗೆ ಏನ್ ಅನ್ಸ್ಲಿಕ್ಕೆ ಪ್ರಾರಂಭ ಆಗ್ತದಪ್ಪ ಅಂತಂದ್ರ, ಇವ್ ಎಷ್ಟು ಪ ಎಷ್ಟ್ ಕಷ್ಟಪಟ್ಟು ಬರತಾನ, ಎಷ್ಟೇ ಕಷ್ಟ ಇದ್ರು ಕೂಡ ತಪಸ್ಸದೆ ಬರಾಕತ್ತಾನ ಅಂತ ಅನ್ಸಿರ್ತದ. ಆದ್ರೂ ಕೂಡ ಪರೀಕ್ಷೆ ನಡೀತಿರ್ತದ. ಒಂದ್ಸಾರಿ ಏನ್ ಪರೀಕ್ಷೆ ಆಗ್ತದಪ್ಪ ಅಂತಂದ್ರ, ಆ ಗಣೇಶ ಒಂದು ದೊಡ್ಡ ಪರೀಕ್ಷೆ ಮಾಡ್ತಾನ. ಅಷ್ಟು ದೂರದಿಂದ ಚಿಂಚವಾಡದಿಂದ ಮೋರ್ಗಾಮಿಗೆ ಬಂದ್ರು ಕೂಡ ತಡವಾಗಿ ಆಗಿರ್ತದ. ಅಲ್ಲಿ ಬರ್ಬೇಕಾರ ಒಂದ್ ಸ್ವಲ್ಪ ಏನೋ ಕತ್ಲಾಗ್ತದ. ಕತ್ಲ ಆದ ತಕ್ಷಣ ಏನಾಗ್ತದಪ್ಪ, ಇವ್ರು ದೇವಸ್ಥಾನಕ್ಕೆ ಇನ್ನೇನು ಬರ್ಬೇಕು, ದೇವಸ್ಥಾನದ ಬಾಗಿಲು ಹಾಕ್ಬಿಡ್ತಾನ ಪೂಜಾರಿ. ದೇವಸ್ಥಾನದ ಬಾಗಿಲ ಹಾಕಿದ ತಕ್ಷಣ ಇವ್ರಿಗೆ ಮನಸ್ಸಿಗೆ ನೋವು ಆಗ್ತದ. ಯಾರಿಗೆ? ಮೋರಯ್ಯರಿಗೆ, ಮೋರಯ್ಯ ಗೋಸ್ವಾಮಿಗೆ ನೋವು ಆಗ್ತದ. ಹೆಂಗಪ್ಪ, ಬಹಳ ನೋವು ಆಗಿ ಅವ್ರಿಗೆ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದ. ಅವ್ರ ಏನ್ ಮಾಡ್ತದ ಅಂತಂದ್ರ ಆಶಾಭಾವನೆ ಏನ್ ಬಿಡಂಗಿಲ್ಲ. ಅದೇ ಕ್ಷೇತ್ರದೊಳಗಿರ್ತಕ್ಕಂತ ಒಂದು, ಅದೇ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ಒಂದು ಗಿಡ ಇರ್ತದ. ಆ ಮರದ ಕೆಳಗ ಕಟ್ಟಿ ಮ್ಯಾಗ ಕುತ್ಕೊಂಡು ಅವರು ಕಣ್ಣಾಗ ನೀರ್ ಹರಿದು, ನೋಡು ಸ್ವಾಮಿ, ನೋಡು ಗಣೇಶ, ನಾನು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ, ನೀನ್ ನನಗ್ ದರ್ಶನ ಕೊಡ್ಲಿಲ್ಲಲ್ಲ, ಇವತ್ ಯಾಕ ನಾ ಏನ್ ಅಂತ ಪಾಪ ಮಾಡೀನಿ ಅಂತೇಳಿ ಕೊರಗ್ಲಿಕ್ಕೆ ಚಾಲು ಮಾಡ್ತಾರ, ಒಂದು ಪ್ರಾರ್ಥನೆ ಮಾಡ್ಲಿಕ್ಕೆ ಚಾಲು ಮಾಡ್ತಾರ. ಆ ಪ್ರಾರ್ಥನೆಗೆ ಸಾಕ್ಷಾತ್ ಗಣೇಶ ಏನ್ ಮಾಡ್ತಾನ ಅಂತಂದ್ರ ಅವ್ರ ಪಕ್ಕದಲ್ಲೇ ಬಂದು ಕುಂತು ಬಿಡ್ತಾನ. ಸಾಕ್ಷಾತ್ ಗಣೇಶ ಪಕ್ಕದಲ್ಲೇ ಬಂದು ಕೂತು ಅವ ಆ ಮೋರಯ್ಯ ಗೋಸ್ವಾಮಿಯವರನ್ನ ಸಮಾಧಾನ ಪಡಿಸಿ, ನೋಡು ನೀನು ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ ಕಂದ, ನಿನ್ ಬ ನೀನ್ ಈಗ ನೋಡ್ ನಿನ್ ಪಕ್ಕದಲ್ಲೇ ಬಂದು ಕೂತಿದ್ದೀನಿ ಅಂತ ಹೇಳ್ಕೊಂಡು ಆ ಮೋರಯ್ಯ ಗೋಸ್ವಾ ಗೋಸ್ವಾಮಿ ಅವರಿಗೆ ಸಾಂತ್ವನವನ್ನು ನೀಡ್ತಾರೆ. ಅವಾಗ ಮೋರಯ್ಯ ಗೋಸ್ವಾಮಿ ಅವರಿಗೆ ಎಲ್ಲಿಲ್ಲದ ಅಗಾಧವಾದ ಸಮಾಧಾನ, ಶಾಂತಿ, ನೆಮ್ಮದಿ, ತೃಪ್ತಿ ಅವರಿಗೆ ಆಗತ್ತ. ಜೀವನ ಸಾರ್ಥಕ ಅನ್ಸತ್ತ. ಅವರಿಗೆ ಒಂದು ದಿವ್ಯ ದಿವ್ಯವಾದಂತ ಅನುಭವ ಆಗ್ತದ. ಅಲ್ಲಿಗೆ ಅವ್ರ ಜೀವನ ಇಲ್ಲಿವರೆಗೂ ಬಂದು ಹೋದಂತ ಅವತ್ತಿನಿಂದ ಏನಾಗ್ತಪ್ಪ ಅಂದ್ರೆ ಅವ್ರ ಜೀವನ ಪರ್ಯಂತ ಸಾಕ್ಷಾತ್ ಗಣಪತಿ ನನಗ್ ಸದಾ ನನ್ನ ಜೊತೆ ಎದ್ನು ಅಂತ ಎದಾನ ಅಂತ ಹೇಳ್ಕೊಂಡ್ರೇನೆ ಅವ್ರಿಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗ್ತದ. ಆ ರೀತಿಯಾಗಿ ಜೀವನ ನಡೀತದ. ಆನಂತರ ತಮ್ಮ ಸ್ವಕ್ಷೇತ್ರ ಚಿಂಚವಾಡಕ್ ಬರ್ತಾರ. ಚಿಂಚವಾಡಕ್ ಬಂದ ನಂತರ ಏನಾಗ್ತದಪ್ಪ ಅಂದ್ರೆ ಹಿಂಗೆ ಮುಂದುವರಿತಾ ಮುಂದುವರಿತಾ ಏನದ ವಯಸ್ಸಾಗ್ತದ ಅವ್ರಿಗೆ. ಅವರು ನಾವು ಕಥೆಗಳಲ್ಲಿ ಕೇಳೋ ಪ್ರಕಾರ ನೂರ ಹದಿನೇಳು ವರ್ಷದವರೆಗೆ ಬದುಕಿದ್ರಂತ ಮೋರಯ್ಯ ಗೋಸ್ವಾಮಿ. ನೂರ ಹದಿನೇಳು ವರ್ಷದವರೆಗೆ ಬದುಕಿದ್ರು. ನೂರ ಹದಿನೇಳನೇ ವಯಸ್ಸಿನವರೆಗೂ ಕೂಡ ಅವರು ಚ ಪ್ರತಿ ಚತುರ್ಥಿಗೆ ಏನ್ ಮಾಡ್ತಿದ್ರು, ಮೋರ್ಗಾಂವ್ ಹೋಗಿ ಬರ್ತಿದ್ರಂತ. ನೂರ ಹದಿನೇಳು ವಯಸ್ಸಿಗೆ ನೋಡ್ರಿ. ಆ ರೀತಿ ಇದ್ದಾಗ ಏನಾಗ್ತಪ್ಪ ಅಂತಂದ್ರೆ ವಯಸ್ಸಿಗೆ ಅನುಗುಣವಾಗಿ ಸ್ವಲ್ಪ ಶಕ್ತಿ ಕಡಿಮೆ ಆಗ್ತಿತ್ತು. ಅದರಿಂದ ಏನಾಗ್ತಪ್ಪ ಅಂತಂದ್ರೆ ಅವ್ರಿಗೆ ಪ್ರತಿ ತಿಂಗಳಿಗೆ ಏನ್ ಹೋಗ್ತಿದ್ರಲ್ಲ ಅದನ್ನ ವರ್ಷಕ್ಕೆ ಮೂರ್ ಸರಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಭಾದ್ರಪದ ಮಾಸದೊಳಗೊಮ್ಮೆ, ಜ್ಯೇಷ್ಠ ಮಾಸದೊಳಗೊಮ್ಮೆ, ಆಮೇಲೆ ಮಾಘ ಮಾಸದೊಳಗೊಮ್ಮೆ, ಈ ಮೂರು ಮಾಸದೊಳಗ ಚತುರ್ಥಿ ದಿನದಂದು ಅವ್ರು ಮೋರ್ಗಾವಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಿರ್ತಾರ. ಆದ್ರ ಒಂದ್ಸಾರಿ ಏನಾಗ್ತಪ್ಪ ಅಂತಂದ್ರ ಅವ್ರಿಗೆ ಸಾಕ್ಷಾತ್ ಒಂದು ಕನಸು ಬೀಳ್ತದ ಅವ್ರಿಗೆ. ಗಣೇಶ ಕನಸಿನೊಳಗೆ ಬಂದ್ ಏನ್ ಹೇಳ್ತಾನಂತಂದ್ರೆ, ನೀನ್ ನಿನ್ ಮೇಲೆ ನಾನು ಅಂತೇಳಿ ಬರೋದ್ ಬೇಕಾಗಿಲ್ಲಪ್ಪ, ನಾನೇ ನಿನ್ನಂತೇಳಿ ಬರೋದಿನ ಅಂತ ಹೇಳ್ಕೊಂಡು ಮತ್ತೊಂದು ಮಾತನ್ನ ಹೇಳ್ತಾನೆ ಗಣೇಶ. ಆದ ಆದ ಮೇಲೆ ಮರು ಮತ್ತೊಂದ್ ಸಾರಿ ಏನಾಗ್ತಾರ, ಮರುಗ ಮರು ಮೋರ್ಗಾವಿಗೆ ಬರ್ತಾರಲ್ಲ, ಮೋರ್ಗಾವಿಗೆ ಬಂದಂತ ಸಂದರ್ಭದೊಳಗ ಅಲ್ಲಿರ್ತಕ್ಕಂಥ ಕಾನಾ ನದಿ ಒಳಗ, ಅಲ್ಲಿ ನದಿ ಒಳಗ ಏನ್ ಮುಳುಗಿ ಸ್ನಾನ ಮಾಡ್ಬೇಕಂತ ಮುಳುಗಿರ್ತಾರ. ಮುಳುಗಿ ಏಳ್ಬೇಕಾದ್ರ ಕೈ ಒಳಗ ಒಂದು ಗಣೇಶನ ಮೂರ್ತಿ ಬಂದು ಕುಂತಿರ್ತದ. ಏರ್ ಯಾರ್ ಬಂದ್ ಕೂತಿರ್ತಾರಿ? ಗಣೇಶನ ಮೂರ್ತಿ. ಆ ಗಣೇಶನ ಮೂರ್ತಿ ಕೈ ಒಳಗ ನೋಡಿದ ತಕ್ಷಣ ಅವ್ರಿಗೆ ಕಣ್ಣಲ್ಲಿ ಅಣ್ಣ ಆನಂದ ಬಾಷ್ಪ ಬರ್ಲಿಕ್ಕೆ ಮಾಡ್ತದ, ಖುಷಿಯಿಂದ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಚಾಲು ಮಾಡ್ತದ. ನಾನು ನನ್ನ ವಯಸ್ಸಿನ ನನಗಾಗಿ ವಯಸ್ಸಿನಿಂದಾಗಿ ನನ್ನ ಶಕ್ತಿ ಕಡಿಮೆ ಆಗಿ ನಾನು ಇಲ್ಲಿಗೆ ಬರುವಂತ ಕಷ್ಟವನ್ನ ನೋಡದೆ ಗಣೇಶ ಸಾಕ್ಷಾತ್ ನನ್ನಂತೇಳಿ ಬರ್ತೀನಿ ಅಂತ ಹೇಳಿದ್ನಲ್ಲ, ಅದು ಇವತ್ತು ಈಡೇರಿತು ಅಂತಕ್ಕಂಥ ಒಂದು ಖುಷಿ, ಆ ಆನಂದದಿಂದ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿಲಿಕ್ಕೆ ಚಾಲು ಆಗ್ತದ. ಆ ಗಣೇಶನ ಮೂರ್ತಿಯನ್ನ ತಾವು ತಮ್ಮ ಹೃದಯದಲ್ಲಿ ಕೈಯಲ್ಲಿ ಹಿಡ್ಕೊಂಡು ಏನ್ ಮಾಡ್ತಾರ ಅಂತಂದ್ರ ವಾಪಸ್ಸು ಚಿಂಚವಾಡಕ್ ಬರ್ತಾರ. ಚಿಂಚವಾಡಕ್ ಬಂದಾಗ ಅಲ್ಲಿ ಚಿಂಚವಾಡದೊಳಗ ಅವ್ರು ದಿನ ಏನ್ ಧ್ಯಾನ ಮಾಡ್ತಿದ್ರಲ್ಲ, ಅಲ್ಲಿ ಒಂದು ಸಣ್ಣ ಮೂರ್ತಿ ಸ್ಥಾಪನೆ ಮಾಡ್ತಾರ ಮುಂಚೆ. ಆ ಮೂರ್ತಿಗೆ ಕೊಟ್ರೇಶ್ವರ ಅಂತ ಹೆಸರಿಟ್ಟಿರ್ತಾರ ಅವ್ರು. ಆ ಕೊಟ್ರೇಶ್ವರ ಪಕ್ಕದಲ್ಲೇನೆ ಇವ್ರು ಏನ್ ಮಾಡ್ತಾರ ಅಂತಂದ್ರ ಆ ಕೈಯಲ್ಲಿ ಪ್ರತ್ಯಕ್ಷ ಆಗಿರ್ತಕ್ಕಂತ ಮೂರ್ತಿಯನ್ನ ತಂದು ಅಲ್ಲಿ ಕೊಟ್ರೇಶ್ವರನ ಪಕ್ಕದಲ್ಲೇ ಇಟ್ಟುಕೊಂಡು ತನ್ನ ಆತ್ಮ ಸ್ವರೂಪಿ ಗಣಪತಿ ಅಂತೇಳಿ ಆ ಗಣಪತಿಯನ್ನ ಪೂಜೆ ಮಾಡ್ಲಿಕ್ಕೆ ಚಾಲೂ ಮಾಡ್ತಾರೆ. ಅಲ್ಲಿಂದ ಅವರು ಮೋರ್ಗಾವಿಗೆ ಹೋಗ್ಲಿಕ್ಕೆ ಕಡಿಮೆ ಮಾಡ್ತಾರೆ. ಮೋರ್ಗಾವಿಗೆ ಹೋಗೋದನ್ನ ಸ್ವಲ್ಪ ಕಡಿಮೆ ಮಾಡ್ತಾ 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 ಅಲ್ಲೇ ಇರ್ತಕ್ಕಂತ ಆ ಆತ್ಮಸ್ವರೂಪಿ ಗಣೇಶನನ್ನೇ ಪೂಜೆ ಮಾಡ್ತಾ ಅದರಲ್ಲೇ ಧ್ಯಾನವನ್ನು ಮಾಡ್ತಾ ಅದನ್ನೇ ನೋಡ್ತಾ ನೋಡ್ತಾ ಅವ್ರ ಜೀವನ ಕಳೀತಾ ಹೋಗ್ತಾರೆ. ಮುಂದೆ ಏನಾಯ್ತಪ್ಪ ಅಂತಂದ್ರ ಹೇ ಹೋಗ್ತಾ ಹೋಗ್ತಾ ಅಲ್ಲಿ ಯಥಾ ರೀತಿ ಅವ್ರ ಜೀವನ ಪ- ತುಂಬ ವಯಸ್ಸಿನವರೆಗೂ ನೂರ ಹದಿನೇಳು ವಯಸ್ಸಿನವರೆಗೂ ಕೂಡ ಅವರು ಅಲ್ಲಿ ಭಕ್ತರ ಸೇವೆಯನ್ನ ಮಾಡ್ತಾ ಭಕ್ತರಿಗೆ ಬಂದಂತ ಕಷ್ಟಗಳ ಭಕ್ತರ ಪ- ಕಷ್ಟಗಳನ್ನೆಲ್ಲವನ್ನು ಪರಿಹಾರ ಮಾಡ್ತಾ ಮಾಡ್ತಾ ಆ ಭಕ್ತರನ್ನ ಸಲಹತಕ್ಕಂತ ಕೆಲಸ ಮಾಡ್ತಿರ್ತಾರೆ. ಬಂದಂತ ಜನರಿಗೆ ಎಲ್ರಿಗೂ ಕೂಡ ಗಣೇಶನ ಕುರಿತಾಗಿ ಭಕ್ತಿಯನ್ನ ಮೂಡಿಸುವಂತ ಕೆಲಸ ಮಾಡ್ತಿರ್ತಾರೆ. ಹೀಗೆ ಮಾಡ್ತಾ ಮಾಡ್ತಾ ತಮ್ಮ ಜೀವನವನ್ನ ಸಾರ್ಥಕತೆಯನ್ನ ಅವರು ಅನುಭವಿಸ್ತಾರೆ. ಹಾಗಾಗಿ ಈ ರೀತಿಯಾಗಿ ಅವರು ಇಡೀ ಮಹಾರಾಷ್ಟ್ರದ ತುಂಬಾ ಒಂದು ಗಾಣಪತ್ಯ ಪಂಥ ಅಂತ ಕರಿತೀವಿ. ಗಣಪತಿನ ಪೂರ್ತ ಪೂಜೆ ಮಾಡ್ತಕ್ಕಂತ ಒಂದೊಂದು ಒಂದು ಪಂಗಡ ಅಂತಂದ್ರೆ ಒಂದು ಜನ ಒಂದು ನಾವು ಆ ಮಾರ್ಗದಲ್ಲಿ ನಡೀತೀವಿ ಗಾಣಪತ್ಯ ಅಂತ ಕರಿತೀವಿ. ಹೆಂಗ ಶಕ್ತಿ ದೇವತೆ ಆದಿಶಕ್ತಿಯನ್ನ ಪೂಜೆ ಮಾಡೋರಿಗೆ ಶಾಕ್ತರು ಅಂತ ಕರಿತೀವಿ. ಶಿವನನ್ನ ಪೂಜೆ ಮಾಡೋ ಶೈವರು, ವೈಷ್ಣವ ವಿಷ್ಣುವನ್ನ ಪೂಜೆ ಮಾಡೋರಿಗೆ ವೈಷ್ಣವರು ಅಂತ ಕರಿತೀವಿ. ಹಿಂಗ ಅದು ಹೆಸರಷ್ಟೇ, ಆ ಭಕ್ತಿ ಎಲ್ಲರೂ ಇರ್ತಕ್ಕಂಥ ಭಕ್ತಿ ಒಂದೇ, ಎಲ್ಲರೂ ಪೂಜೆ ಮಾಡತಕ್ಕಂತ ದೇವರು ಒಂದೇ. ಹಾಗಾಗಿ ಆ ಪಂಥ ಅಂದ್ರೆ ಆ ಗಣಪತಿ ಗಣಪತಿಯನ್ನ ಪೂಜೆ ಮಾಡತಕ್ಕಂಥ ಭಕ್ತಿ ಭಾವ ಮಹಾರಾಷ್ಟ್ರ ತುಂಬೆಲ್ಲ ಹರಡಿದೆ ಅಂತಂದ್ರೆ ಅದು ಮೋರಯ್ಯ ಗೋಸ್ವಾಮಿಯವರಿಂದ. ಹಾಗಾಗಿ ಗಣಪತಿ ಬಪ್ಪ ಅಂತಂದಾಗ ಮುಂದೆ ಮೋರಯ್ಯ ಅಂತ ಹೇಳ್ತೀವಿ. ಮಂಗಲ ಮೂರ್ತಿ ಮೋರಯ್ಯ, ಗಣಪತಿ ಬಪ್ಪ ಮೋರಯ್ಯ, ಮಂಗಲ ಮೂರ್ತಿ ಮೋರಯ್ಯ ಅಂತ ಕರಿತೀವಿ. ಪುಂಡಿ ಪೊಲೆ ಸೋರಯ್ಯ ಅಂತ ಹುಡುಗರು, ಹಂಗ ಅದ್ರ ಅರ್ಥ ಏನ್ ನನಗೂ ಗೊತ್ತಿಲ್ಲ, ಅದ್ ಎಲ್ಲಿ ಹೆಂಗ್ ಸೋರುದು ಅದನ್ನ ಬಿಟ್ಟು ಮಂಗಲ ಮೂರ್ತಿ ಮಂಗಲ ಮೂರ್ತಿ ಮೋರಯ್ಯ ಅನ್ಬೇಕು. ಗಣಪತಿ ಬಪ್ಪ ಮೋರಯ್ಯ, ಮಂಗಲ ಮೂರ್ತಿ ಮೋರಯ್ಯ. ಇಲ್ಲಿ ಬ ಗುರು ದೇವರ ಜೊತೆಗೆ ಆತನ ಭಕ್ತನನ್ನು ಕೂಡ ಸ್ಮರಿಸಾಕ್ತೀವಿ. ಆ ಭಕ್ತನಲ್ಲಿರ್ತಕ್ಕಂಥ ಭಕ್ತಿಯ ಒಂದು ಅಂಶ ನಮ್ಮಲ್ಲಿ ಬಂದ್ರೆ ಸಾಕು, ಆ ಭಕ್ತಿಯಿಂದ ನಮ್ಮಲ್ಲಿಯೂ ಕೂಡ ಆ ಗಣೇಶನನ್ನು ನೋಡುವಂತ ಭಾವನೆ ಮೂಡ್ತದ. ಹಾಗೆ ಗಣೇಶ ನಮಗೂ ಕೂಡ ಆಶೀರ್ವಾದ ಮಾಡ್ತಾನ, ನಮ್ಮ ಕಷ್ಟಗಳು ಕೂಡ ನೆರವೇರ್ತಾವ ಅಂತಕ್ಕಂತ ಭಾವನೆ ನಮಗೆ ಆ ಗಣೇಶನ ಆಶೀರ್ವಾದ ಸಿಗ್ತಕ್ಕಂತ ಒಂದು ಸಂದರ್ಭ ನಮಗೂ ಕೂಡ ಸಿಗತ್ತ ಅಂತಕ್ಕಂಥ ಉದ್ದೇಶ. ಹಾಗೆ ಗಣಪತಿ ಬಪ್ಪ ಮೋರಯ್ಯ, ಮಂಗಲ ಮೂರ್ತಿ ಮೋರಯ್ಯ, ಊರ್ಜಾವಾಸಿ ಮೋರಯ್ಯ ಅಂತ ಹೇಳ್ತೀವಿ. ಅವನು ಊರ್ಜಾವಾಸಿ ಅಂದ್ರೆ ಗಣಪತಿ ನಮ್ಮಲ್ಲಿ ಊರ್ಜಾ ಶಕ್ತಿಯನ್ನು ಹೆಚ್ಚು ಮಾಡ್ಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಅಂತರಾತ್ಮವನ್ನ ಉನ್ನತ ಉನ್ನತ ಸ್ಥಿತಿಗೆ ನಮ್ಮ ಆತ್ಮವನ್ನ ತಲುಪುವಂತ ಶಕ್ತಿಯನ್ನ ನಮಗೆ ಕೊಡತಕ್ಕಂತ ಕೆಲಸ ಮಾಡ್ತಾನೆ ಗಣಪತಿ. ಹಾಗಾಗಿ ಗಣೇಶನನ್ನ ನಾವು ಈ ಒಂದು ಹೆಸರಿನಿಂದ ಸ್ಮರಿಸ್ಕೊಳ್ಬೇಕು. ಅದಕ್ಕೋಸ್ಕರ ಇದು ಮೋರಯ್ಯ ಗೋಸ್ವಾಮಿ ಅವರ ಒಂದು ಜೀವನ ಕಥನ. ಮೋರಯ್ಯ ಗೋಸ್ವಾಮಿ ನಮ್ಮ ಬೀದರ್ ಜಿಲ್ಲೆಯ ಒಂದು ಹಳ್ಳಿಯವರು, ಅವರ ತಂದೆ ತಾಯಿ. ಅದಕ್ಕೆ ನಮ್ಮ ಕರ್ನಾಟಕಕ್ಕೂ ಮೋರಯ್ಯ ಗೋಸ್ವಾಮಿಗೂ ಹಾಗೂ ಗಣೇಶನಿಗೂ ಒಂದು ಅವಿಮಾ ಅವಿನಾಭಾವ ಸಂಬಂಧ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರು ನಡೆದಾಡ್ತಕ್ಕಂತ ಕ್ಷೇತ್ರಗಳು ನಾವು ಓದೇವು ಅಂತಂದ್ರೆ ನಾವೆಲ್ಲರೂ ಪುಣ್ಯಶಾಲಿಗಳು.